ನಮಸ್ಕಾರ, Ekamukha ಯೂಟ್ಯೂಬ್ಗೆ ಸ್ವಾಗತ. ವಿಶ್ವ ಜಲಚರ ದಿನ. ಸಾಗರವು ಸುಮಾರು 1 ಮಿಲಿಯನ್ ವಿಭಿನ್ನ ಜಾತಿಗಳನ್ನು ಹೊಂದಿದೆ ಎಂದು ನಿಮಗೆ ತಿಳಿದಿದೆಯೇ? ಸಮುದ್ರ ಜೀವಿಗಳ ಬಗ್ಗೆ ತಿಳಿಯಿರಿ, ಅಕ್ವೇರಿಯಂಗೆ ಭೇಟಿ ನೀಡಿ ಅಥವಾ ಸಾಗರಕ್ಕೆ ಬೆದರಿಕೆಗಳ ಬಗ್ಗೆ ಜಾಗೃತಿ ಮೂಡಿಸಿ. ಹೆಚ್ಚಿನ ಮಾನವರು ವಾಸ್ತವವಾಗಿ ನೀರಿನ ಅಡಿಯಲ್ಲಿ ವಾಸಿಸುವುದಿಲ್ಲವಾದ್ದರಿಂದ, ನಮ್ಮ ಗ್ರಹದಲ್ಲಿನ ಸಾಗರಗಳು, ಸಮುದ್ರಗಳು, ಸರೋವರಗಳು ಮತ್ತು ಇತರ ಜಲಮೂಲಗಳನ್ನು ಹೊಂದಿರುವ ವಿಶಾಲವಾದ ಶ್ರೇಣಿ ಮತ್ತು ವಿವಿಧ ಜಲಚರ ಪ್ರಾಣಿಗಳನ್ನು ಮರೆತುಬಿಡುವುದು ಸುಲಭ. ಜಲಚರಗಳು ಕಶೇರುಕಗಳು ಅಥವಾ ಅಕಶೇರುಕಗಳಾಗಿರಬಹುದು. ಅವರು ಗಾಳಿಯನ್ನು ಉಸಿರಾಡಬಹುದು ಅಥವಾ ಕಿವಿರುಗಳು ಅಥವಾ ಚರ್ಮದ ಮೂಲಕ ಆಮ್ಲಜನಕವನ್ನು ಹೊರತೆಗೆಯಬಹುದು. ಮತ್ತು ಅವರು ಸಿಹಿನೀರಿನಲ್ಲಿ ಅಥವಾ ಉಪ್ಪುನೀರಿನಲ್ಲಿ ವಾಸಿಸಬಹುದು. ಆದರೆ ಅವರ ವ್ಯತ್ಯಾಸಗಳು ಏನೇ ಇರಲಿ, ಒಂದು ವಿಷಯ ಖಚಿತವಾಗಿದೆ: ಜಲಚರಗಳು ಗಮನಕ್ಕೆ ಮತ್ತು ಮೆಚ್ಚುಗೆಗೆ ಅರ್ಹವಾಗಿವೆ. ವಿಶ್ವ ಜಲಚರ ಪ್ರಾಣಿಗಳ ದಿನವು ನೀರಿನಲ್ಲಿ ತಮ್ಮ ಮನೆಗಳನ್ನು ಮಾಡುವ ಈ ಎಲ್ಲಾ ಜೀವಿಗಳ ಪ್ರಾಮುಖ್ಯತೆಯನ್ನು ತಿಳಿದುಕೊಳ್ಳಲು ಮತ್ತು ಅಂಗೀಕರಿಸಲು ಸಮಯವನ್ನು ತೆಗೆದುಕೊಳ್ಳುವ ಮಾನವರ ಸುತ್ತ ಕೇಂದ್ರೀಕೃತವಾಗಿದೆ. ವಿಶ್ವ ಜಲಚರ ದಿನದ ಇತಿಹಾಸ 2020ರಲ್ಲಿ ರಚಿಸಲಾಗಿದೆ. ನಮ್ಮ ಸಮಾಜಗಳು ಮತ್ತು ಪರಿಸರ ವ್ಯವಸ್ಥೆಗಳಿಗೆ ಜಲಚರಗಳ ಪ್ರಾಮುಖ್ಯತೆಯನ್ನು ಗಮನ ಸೆಳೆಯಲು ಬಯಸಿದ ಲೆವಿಸ್ ಮತ್ತು Clark Law School, Portland, Oregon, USA ನಲ್ಲಿರುವ ಅನಿಮಲ್ ಲಾ ಕ್ಲಿನಿಕ್ನಲ್ಲಿರುವ ಜನರಿಂದ ವಿಶ್ವ ಜಲಜೀವಿ ದಿನವನ್ನು ರಚಿಸಲಾಗಿದೆ. ಪ್ರಪಂಚದಾದ್ಯಂತ ವ್ಯಾಪಕವಾಗಿ ಬಳಸಲಾಗುವ ಜಲಚರಗಳು ಸಾಮಾನ್ಯವಾಗಿ ಪ್ರಾಣಿಗಳೊಂದಿಗೆ ಮಾನವರು ಹೊಂದಿರುವ ಸಂವಹನಗಳಿಂದ ಅಥವಾ ಪರೋಕ್ಷವಾಗಿ ತಮ್ಮ ಆವಾಸಸ್ಥಾನಗಳ ಭ್ರಷ್ಟಾಚಾರದ ಮೂಲಕ ಅಪಾಯಕ್ಕೆ ಒಳಗಾಗುತ್ತವೆ. ಮೀನು ಜೊತೆಗೆ ಜಲಚರಗಳ ವರ್ಗವು ಮೃದ್ವಂಗಿಗಳು, ಕಠಿಣಚರ್ಮಿಗಳು, ಜಲಚರ ಪಕ್ಷಿಗಳು, ನಕ್ಷತ್ರ ಮೀನುಗಳು, ಹವಳಗಳು, ಜಲಚರ ಕೀಟಗಳು, ಉಭಯಚರಗಳು, ಸಮುದ್ರ ಸಸ್ತನಿಗಳು, ಸರೀಸೃಪಗಳು ಮತ್ತು ಹೆಚ್ಚಿನವುಗಳಂತಹ ವಿವಿಧ ಇತರ ಜೀವಿಗಳನ್ನು ಒಳಗೊಂಡಿದೆ. ವಿಶ್ವ ಜಲಚರ ದಿನದ ಕಲ್ಪನೆಯು ಜಾಗತಿಕ ಜಾಗೃತಿ ಮೂಡಿಸುವುದು, ಇದರಿಂದಾಗಿ ಪ್ರಪಂಚದಾದ್ಯಂತದ ಮಾನವರು ಈ ಅಮೂಲ್ಯ ಪ್ರಾಣಿಗಳನ್ನು ರಕ್ಷಿಸಲು ಸಹಾಯ ಮಾಡುವ ನೀತಿಗಳು, ಕಾನೂನುಗಳು, ಶಿಕ್ಷಣ ಮತ್ತು ಪ್ರಭಾವವನ್ನು ರಚಿಸಲು ಒಟ್ಟಾಗಿ ಸೇರುತ್ತಾರೆ. ಈ ಜೀವಿಗಳ ಸ್ಥಿತಿಯನ್ನು ಉನ್ನತೀಕರಿಸುವುದು ಆಶಯವಾಗಿದೆ, ಇದರಿಂದಾಗಿ ಜನರು ಅವುಗಳ ಬಗ್ಗೆ ಕಲಿಯಲು ಮತ್ತು ಅವುಗಳ ಪರವಾಗಿ ಕಾರ್ಯನಿರ್ವಹಿಸಲು ಸಕ್ರಿಯ ಪಾತ್ರವನ್ನು ವಹಿಸುವ ಸಾಧ್ಯತೆಯಿದೆ. ಪ್ಲಾಸ್ಟಿಕ್ ಮಾಲಿನ್ಯದಿಂದ ಹಿಡಿದು ಹವಾಮಾನ ಬದಲಾವಣೆಯ ಸಮಸ್ಯೆಗಳವರೆಗೆ ಈ ಪ್ರಾಣಿಗಳನ್ನು ಸಂರಕ್ಷಿಸಲು ವಿಭಿನ್ನ ಆಲೋಚನೆಗಳು ಕಾಣಿಸಿಕೊಂಡಿವೆ. ಕೆನಡಾ, ಚಿಲಿ, ಆಸ್ಟ್ರೇಲಿಯಾ, ದಕ್ಷಿಣ Africa, Kazakhstan, Kenya, Zimbabwe, Croatia, Norway, Russia, Switzerland, United Kingdom ಮತ್ತು ಹೆಚ್ಚಿನವುಗಳನ್ನು ಒಳಗೊಂಡಂತೆ 2020ರಲ್ಲಿ ವಿಶ್ವದಾದ್ಯಂತ ಅನೇಕ ಸಂಸ್ಥೆಗಳು ಮೊದಲ ವಿಶ್ವ ಜಲಚರ ಪ್ರಾಣಿ ದಿನದಲ್ಲಿ ಭಾಗವಹಿಸಿವೆ.
ಮುಂಬರುವ ವರ್ಷಗಳಲ್ಲಿ ಇನ್ನೂ ಅನೇಕರು ಮುಂದಿನ ದಿನಗಳಲ್ಲಿ ಸೇರಿಕೊಳ್ಳುತ್ತಾರೆ ಎಂಬ ಭರವಸೆ ಇದೆ. ಹೆಚ್ಚು ಜನರು ತೊಡಗಿಸಿಕೊಂಡಷ್ಟೂ ಉತ್ತಮ. ವಿಶ್ವ ಜಲಚರ ದಿನವನ್ನು ಹೇಗೆ ಆಚರಿಸುವುದು? ಸಮುದ್ರದ ಕೆಳಗಿರುವ ಪ್ರಾಣಿಗಳನ್ನು ಆಚರಿಸುವುದು ವಿಶ್ವ ಜಲಚರ ದಿನದ ಕಲ್ಪನೆಯಾಗಿದೆ ಮತ್ತು ಅದನ್ನು ಮಾಡಲು ಹಲವಾರು ಮಾರ್ಗಗಳಿವೆ. ಸಮುದ್ರ ಜೀವನದ ಕುರಿತು ಸಾಕ್ಷ್ಯಚಿತ್ರವನ್ನು ವೀಕ್ಷಿಸಿ. ಜಲಚರಗಳ ಬಗ್ಗೆ ಶಿಕ್ಷಣ ಪಡೆಯುವುದು ನೀರಸವಾಗಿರಬೇಕಾಗಿಲ್ಲ. ಆಳ ಸಮುದ್ರದ ಡೈವಿಂಗ್ ಮಾಡುವ ಚಿತ್ರತಂಡದಿಂದ ಕಲಿಯುವುದು ನೀರಿನಲ್ಲಿ ವಾಸಿಸುವ ಅಸಂಖ್ಯಾತ ಪ್ರಾಣಿಗಳನ್ನು ನೋಡಲು, ಆನಂದಿಸಲು ಮತ್ತು ಪ್ರಶಂಸಿಸಲು ರೋಮಾಂಚಕ ಮಾರ್ಗವಾಗಿದೆ. ಈ ಸಾಕ್ಷ್ಯಚಿತ್ರಗಳನ್ನು ಪ್ರಯತ್ನಿಸಿ. The blue planet 2001. ಮೊದಲ ಬಾರಿಗೆ ಬಿಬಿಸಿಯಲ್ಲಿ ಪ್ರಸಾರವಾಗುತ್ತಿರುವ ಈ ರಿವರ್ಟಿಂಗ್ ಸರಣಿಯ ಪ್ರದರ್ಶನಗಳು ಸಾಗರದಲ್ಲಿನ ಜೀವನದ ಒಂದು ನೋಟವನ್ನು ನೀಡುತ್ತದೆ. ಇದನ್ನು 5 ವರ್ಷಗಳ ಅವಧಿಯಲ್ಲಿ 200ಕ್ಕೂ ಹೆಚ್ಚು ವಿವಿಧ ಸ್ಥಳಗಳಲ್ಲಿ ಚಿತ್ರೀಕರಿಸಲಾಗಿದೆ. ಮತ್ತು ಸರ್ ಡೇವಿಡ್ ಅಟೆನ್ಬರೋ ಅವರ ಧ್ವನಿಯು ಸಾಗರವನ್ನು ಹೆಚ್ಚು ಆಕರ್ಷಕವಾಗಿ ತೋರುತ್ತದೆ. ಆಮೆ, the incredible journey 2009. ಈ ಚಿತ್ರವು ಒಂದು ಸಮುದ್ರ ಆಮೆಯ ಜೀವನವನ್ನು ವಿಲಕ್ಷಣವಾಗಿ ಅನುಸರಿಸುತ್ತದೆ, ಅವಳು ಮೊಟ್ಟೆಯೊಡೆದ ಕ್ಷಣದಿಂದ ಅಂತಹ ಜೀವಿಗಳ ಜೀವನದಲ್ಲಿ ಸಂಭವಿಸುವ ನೈಸರ್ಗಿಕ ಮತ್ತು ಅಸ್ವಾಭಾವಿಕ ಬೆದರಿಕೆಗಳನ್ನು ಎದುರಿಸುವವರೆಗೆ. ಮಿಷನ್ ಬ್ಲೂ 2014. ಡಾ. ಸಿಲ್ವಿಯಾ ಅರ್ಲ್, ಸಮುದ್ರ ಜೀವಶಾಸ್ತ್ರಜ್ಞ ಮತ್ತು ಸಮುದ್ರಶಾಸ್ತ್ರಜ್ಞರ ಜೀವನ ಮತ್ತು ಕೆಲಸವನ್ನು ಒಳಗೊಂಡಿರುವ ಈ ಸಾಕ್ಷ್ಯಚಿತ್ರವು ಸಮುದ್ರದ ಅಧ್ಯಯನಕ್ಕೆ ಮೀಸಲಾಗಿರುವ ಆಕೆಯ ಜೀವನವನ್ನು ತೋರಿಸುತ್ತದೆ, ಅದರ ಆಳದಲ್ಲಿ ಸಾವಿರಾರು ಗಂಟೆಗಳ ಸಮಯವನ್ನು ಕಳೆದಿದೆ. ಲೈಫ್ ಇನ್ the blue 2016. ಸಾಗರದ ವಿಸ್ತಾರದಲ್ಲಿ ಅಸ್ತಿತ್ವದಲ್ಲಿರುವ ಅಸಾಧಾರಣ ವೈವಿಧ್ಯತೆ ಮತ್ತು ಜೀವನದ ವ್ಯಾಪ್ತಿಯನ್ನು ಪ್ರದರ್ಶಿಸುವ ಈ ಸಾಕ್ಷ್ಯಚಿತ್ರವು ನಿರ್ದಿಷ್ಟವಾಗಿ 10 ಮೀಟರ್ ಆಳದ ನೀರಿನ ಸಣ್ಣ ಬ್ಯಾಂಡ್ನಲ್ಲಿ ಮೇಲ್ಮೈ ಅಡಿಯಲ್ಲಿ ಏನಾಗುತ್ತದೆ ಎಂಬುದನ್ನು ಗುರಿಪಡಿಸುತ್ತದೆ. ಆಶ್ರಯಕ್ಕಾಗಿ ಅಥವಾ ಬೇಟೆಯಾಡಲು ಮತ್ತು ಆಹಾರಕ್ಕಾಗಿ ಹುಡುಕುತ್ತಿರಲಿ, ಜಲಚರ ಪ್ರಾಣಿಗಳು ಈ ಚಿಕ್ಕ ಜಾಗದಲ್ಲಿ ಹಲವಾರು ಚಟುವಟಿಕೆಗಳಲ್ಲಿ ಭಾಗವಹಿಸುತ್ತವೆ. ಅಂಡರ್ the sea ಪಾರ್ಟಿಯನ್ನು ಆಯೋಜಿಸಿ. ಥೀಮ್ಗೆ ಆಳವಾಗಿ ಧುಮುಕುವ ಪಾರ್ಟಿಗೆ ಅವರನ್ನು ಆಹ್ವಾನಿಸುವ ಮೂಲಕ ಜಲಚರಗಳ ಅಗತ್ಯತೆಗಳ ಅರಿವು ಮೂಡಿಸುವಲ್ಲಿ ಕುಟುಂಬ ಮತ್ತು ಸ್ನೇಹಿತರನ್ನು ತೊಡಗಿಸಿಕೊಳ್ಳಿ. ಸಮುದ್ರಕ್ಕೆ ಯೋಗ್ಯವಾದ ಅಲಂಕಾರಗಳೊಂದಿಗೆ ಸ್ಥಳವನ್ನು ಹಬ್ಬದಂತೆ ಮಾಡಿ ಮತ್ತು ನೀರಿನ ವಿಷಯದ ಪ್ಲೇಪಟ್ಟಿಯಿಂದ ಟ್ಯೂನ್ಗಳನ್ನು ಪ್ಲೇ ಮಾಡಿ. ಕೆಳಗೆ ನೋಡಿ. ಅಂಟಂಟಾದ ಮೀನು, ಗೋಲ್ಡ್ ಫಿಶ್ ಚೀಸ್ ಅಥವಾ ಗ್ರಹಾಂ ಕ್ರ್ಯಾಕರ್ಗಳಿಂದ ಅಲಂಕರಿಸಲ್ಪಟ್ಟ ಕಪ್ಕೇಕ್ಗಳು, ಬೇಯಿಸಿದ ಸ್ಟಾರ್ಫಿಶ್ ಆಕಾರಗಳು ಅಥವಾ ಮಳೆಬಿಲ್ಲು ಮೀನಿನ ಆಕಾರದಲ್ಲಿ ಆಯೋಜಿಸಲಾದ ಶಾಕಾಹಾರಿ ಟ್ರೇ ಸೇರಿದಂತೆ ಜಲಚರಗಳನ್ನು ಗೌರವಿಸುವ ಥೀಮ್ನೊಂದಿಗೆ ಅಂಟಿಕೊಳ್ಳುವ ತಿಂಡಿಗಳು ಮತ್ತು ಸಿಹಿತಿಂಡಿಗಳನ್ನು ಬಡಿಸಿ. ಸಮುದ್ರ ವಿಷಯದ ಪಾರ್ಟಿಗಳಿಗೆ ಹಣ್ಣಿನ ಹಿಂಸಿಸಲು ಅಸಾಧಾರಣವಾಗಿದೆ. ಆಕ್ಟೋಪಸ್ನ ನೋಟವನ್ನು ರಚಿಸಲು 8 ಪಟ್ಟಿಗಳನ್ನು ಭಾಗಶಃ ಸಿಪ್ಪೆ ತೆಗೆಯುವ ಮೂಲಕ ಕಿತ್ತಳೆಗಳನ್ನು ಸುಲಭವಾಗಿ ವಿನ್ಯಾಸಗೊಳಿಸಬಹುದು ಮತ್ತು ನಂತರ ಅವುಗಳನ್ನು ಕೆಳಗಿನಿಂದ ಅಂಟದಂತೆ ಬಿಡಬಹುದು.
ವಿಷಕಾರಿಯಲ್ಲದ ಮಾರ್ಕರ್ನೊಂದಿಗೆ ಕಣ್ಣುಗಳ ಮೇಲೆ ಎಳೆಯಿರಿ. ಸೇಬುಗಳನ್ನು ಏಡಿಗಳಂತೆ ಕಾಣುವಂತೆ ಸೃಜನಾತ್ಮಕವಾಗಿ ಕತ್ತರಿಸಬಹುದು, ಆದರೆ ಬಾಳೆಹಣ್ಣಿನ ಭಾಗಗಳನ್ನು ಕಣ್ಣಿನಿಂದ ಅಲಂಕರಿಸಬಹುದು ಮತ್ತು ಕಾಂಡವನ್ನು ಡಾಲ್ಫಿನ್ಗಳಂತೆ ಕಾಣುವಂತೆ ಕತ್ತರಿಸಬಹುದು. ಮತ್ತು ಸಮುದ್ರ ಆಮೆಯ ನೋಟವನ್ನು ಚಾನೆಲ್ ಮಾಡಲು ಕಲ್ಲಂಗಡಿಯನ್ನು ಸೃಜನಾತ್ಮಕವಾಗಿ ಕೆತ್ತಬಹುದು. ಅಕ್ವಾಟಿಕ್ ಅನಿಮಲ್ ಡೇಗೆ ಜಾಗೃತಿ ಮೂಡಿಸಿ. ಕೆಲಸ, ಶಾಲೆ, ಕ್ಲಬ್ಗಳು ಅಥವಾ ಸಮುದಾಯವು ಸೇರುವ ಇತರ ಸ್ಥಳಗಳಲ್ಲಿ ಈವೆಂಟ್ಗಳನ್ನು ನಡೆಸುವ ಮೂಲಕ ಈ ಜೀವಿಗಳು ಎದುರಿಸುತ್ತಿರುವ ಸಮಸ್ಯೆಗಳಲ್ಲಿ ಇತರರನ್ನು ತೊಡಗಿಸಿಕೊಳ್ಳಿ. ಪೋಸ್ಟರ್ಗಳನ್ನು ಮಾಡಿ, ಉಪನ್ಯಾಸಕರನ್ನು ಆಯೋಜಿಸಿ ಅಥವಾ ಕುಟುಂಬ ಸ್ನೇಹಿ ಚಾರಿಟಿ ಕಾರ್ಯಕ್ರಮವನ್ನು ರಚಿಸಿ, ಅಲ್ಲಿ ನೀರೊಳಗಿನ ವನ್ಯಜೀವಿ ನಿಧಿಗಳಿಗೆ ದೇಣಿಗೆಯಾಗಿ ಹಣವನ್ನು ಸಂಗ್ರಹಿಸಲಾಗುತ್ತದೆ. ಉತ್ತಮ ನಿಯಮಗಳು, ನಿಬಂಧನೆಗಳು ಮತ್ತು ಕಾನೂನುಗಳನ್ನು ಕೇಳಲು ಪತ್ರಗಳನ್ನು ಬರೆಯುವ ಮೂಲಕ ಈ ಜೀವಿಗಳನ್ನು ರಕ್ಷಿಸುವ ಅಗತ್ಯತೆಯ ಬಗ್ಗೆ ಸರ್ಕಾರಿ ಪ್ರತಿನಿಧಿಗಳಿಗೆ ತಿಳಿಸಲು ನಿಮ್ಮ ಧ್ವನಿಯನ್ನು ಬಳಸಲು ಮರೆಯಬೇಡಿ. ಧನ್ಯವಾದಗಳು.